ಅನುಗ್ರಹವನ್ನು ಬೇಡುತ್ತಾ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ನಮ್ಮೆಲ್ಲರ ಕನಸಿತ್ತು. ಅದರ ಪ್ರಕಾರ ಮೊನ್ನೆ ತಾನೇ ಆಗಿರುವ ಬಜೆಟಿನಲ್ಲಿ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು, ಇಲ್ಲಿಯ ಉಸ್ತುವಾರಿಗಳ ಮಂತ್ರಿಯಾದ ಗುಂಡೂರಾವ್ ಅವರು, ನಮ್ಮ ವೈದ್ಯಕೀಯ ಮಂತ್ರಿಗಳಾಗಿರುವಂತಹ ಶರಣ್ ಪ್ರಕಾಶ್ ಪಾಟೀಲ್ರು, ಇಲ್ಲಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ಸಿನ ಹಿರಿಯ ಶಾಸಕರು, ಈಗ ಪ್ರಸ್ತುತ ವಿಧಾನಸಭಾ ಅಧ್ಯಕ್ಷರು ಆದಂತ ಖಾದರ್ ಅವರು, ಯು.ಟಿ. ಖಾದರ್ ಅವರು, ಇವರೆಲ್ಲ ಸಹಕಾರದಿಂದ ನಮ್ಮ ವಿನಂತಿ ಏನಿತ್ತು, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋ ವಿನಂತಿ ಏನಿತ್ತು, ಅದು ಈ ಬಜೆಟಿನಲ್ಲಿ ನಮಗೆ ಮಂಜೂರುಗೊಂಡಿರುವಂತದ್ದು ನಿಮಗೆಲ್ಲ ಗೊತ್ತಿದೆ. ಅತ್ಯಂತ ಸಂತೋಷದ ಸಂಗತಿ, ಪುತ್ತೂರಿನ ಇತಿಹಾಸದ ಪುಟಗಳಲ್ಲಿ ಬರೆದಿರುವಂತಹ ಒಂದು ವಿಚಾರ ಯಾರು ಕೂಡ ನೆನೆಸಿರಲಿಲ್ಲ. ಈ ಹಿಂದೆ ಶಕುಂತಲಾ ಶೆಟ್ಟಿಯವರು ಶಾಸಕಿಯಾಗಿರುವಾಗ ಇಲ್ಲಿ 40 ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜಿಗಾಗಿ ನಿಗದಿಪಡಿಸಿ, ಆನಂತರ ಅವರ ಅವಧಿ ಮುಗ್ದಿತ್ತು. ಆನಂತರ ಪುತ್ತೂರಿನಲ್ಲಿ ಬಂದಿರುವಂತದ್ದು, ಕರ್ನಾಟಕದಲ್ಲಿ ಇದ್ದಿರುವಂತದ್ದು ಬಿಜೆಪಿ ಸರ್ಕಾರ. 5 ವರ್ಷದಲ್ಲಿ ಆ ಕಡತ ಎಲ್ಲಿಗೂ ಹೋಗ್ಲಿಲ್ಲ. ನಾನು ಶಾಸಕನಾಗಿ ಬಂದ ನಂತರ ಮೆಡಿಕಲ್ ಕಾಲೇಜಿನ ಫೈಲ್ ಎಲ್ಲಿದೆ ಅಂತ ನೋಡಿದ್ರೆ ನಮ್ಮ ತಾಲೂಕು ಆಫೀಸಿನಲ್ಲಿ ಅದು ಬಿದ್ದುಕೊಂಡಿದೆ. 10 ದಿವಸದಲ್ಲಿ ಅದನ್ನು ಸರ್ಕಾರಕ್ಕೆ ಕಳಿಸುವ ಮುಖಾಂತರ ಶಾಸಕನಾಗಿ ಬಂದ ಮೊದಲ ದಿವಸದಿಂದ ಈ ಭಾಗದ ಪ್ರಮುಖರು ಪಕ್ಷಾತೀತವಾಗಿ ಹೋರಾಟ, ಅದರಲ್ಲಿ ನಮ್ಮ ವಿಶ್ವನಾಥ ರೈ ಮತ್ತೆ ಅವರ ತಂಡದವರು ಒಂದು ವೈದ್ಯಕೀಯ ಕಾಲೇಜಿಗಾಗಿ ಹೋರಾಟವನ್ನು ಸಮಿತಿಯನ್ನು ಮಾಡಿಕೊಂಡಿದ್ರು. ಆನಂತರ ವರ್ತಕರ ಸಂಘ, ಆನಂತರ ಡಾಕ್ಟರ್ಗಳ ಏನು ಸಂಘಟನೆ ಇದೆ. ಇಡೀ ಪುತ್ತೂರಿನ ಜನತೆ ನಾವು ಎಲ್ಲಿ ಹೋದ್ರೂ ಕೇಳ್ತಿರೋದಂತೂ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂತ ನಮ್ಮ ಬೇಡಿಕೆ ಇತ್ತು. ಅದೊಂದು ಅಷ್ಟು ಜನರ ಹತ್ರ ಯಾರು ಕೂಡ ನಿಲ್ಲಿಸಿರಲಿಲ್ಲ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತದ ಇಲ್ವಾ, ಇದು ಬರ್ತದ. ಕೆಲವರು ಹೇಳ್ತಾ ಇದ್ರು ಅದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗೆ ಬರುವಂತದ್ದು, ಪುತ್ತೂರಿಗೂ ಬರುವುದಿಲ್ಲ, ಅದು ಏನಿದ್ರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗೆ ಮಾತ್ರ ಬರುವಂತದ್ದು, ತಾಲೂಕು ಮಟ್ಟಕ್ಕೆ ಅದು ಬರುವುದಿಲ್ಲ ಅನ್ನುವಂತ ಹಲವು ಹತ್ತು ಸಂಶಯಗಳು ಜನರ ಮೇಲೆ ಇತ್ತು.
ಆನಂತರ ನಿರಂತರ ಪ್ರಯತ್ನದಿಂದ ಒಂದು ವರ್ಷ 7 ತಿಂಗಳು ನಿರಂತರ ಪ್ರಯತ್ನದಿಂದ ನಾನು ಮುಖ್ಯಮಂತ್ರಿಯವರ ಹತ್ರ ಪ್ರತಿ ಸಲ ಅವರು ಬರುವಾಗ ಅವರ ಹತ್ರ ಭೇಟಿ ಮಾಡುವಾಗ ನಮಗೆ ಮೆಡಿಕಲ್ ಕಾಲೇಜ್ ಕೊಡಬೇಕು. ಯಾಕೆ ಕೊಡ್ಬೇಕಂತ ಹೇಳಿದ್ರೆ, ನಮ್ಮ ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಕಡಬ, ಈ ಕಡೆ ವಿಟ್ಲ, ಈ ಭಾಗದಿಂದ ಯಾರಾದ್ರೂ ಏನಾದ್ರೂ ಅವರಿಗೆ ತೊಂದರೆಗಳು, ಆರೋಗ್ಯದ ತೊಂದರೆಗಳಾದ್ರೆ ಇಲ್ಲಿರುವಂತಹ ಆಸ್ಪತ್ರೆಗಳಲ್ಲಿ ಅವರಿಗೆ ಲೆಟರ್ ಬರೆದು ಕೊಡುವಂಥದ್ದು, ನಿಮ್ಮನ್ನು ನೀವು ಮಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ. ಮಂಗಳೂರಿಗೆ ಕರ್ಕೊಂಡು ಹೋಗಾಗಲೇ ಅರ್ಧ ಜೀವ ಆಗ್ತದೆ, ಬದುಕಿ ಉಳಿಯುವುದು ಭಾರಿ ಕಡಿಮೆ. ಬರುವಾಗ ನಾವು ಡೆಡ್ ಬಾಡಿಯನ್ನೇ ತರುವಂತ ಕೆಲಸಗಳು ಆಗ್ತದೆ. ಮೆಡಿಕಲ್ ಕಾಲೇಜ್ ಆದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ 300-400 ಬೆಡ್ಡಿನ ಆಸ್ಪತ್ರೆ ಆಗ್ತದೆ. ಎಲ್ಲಿಯ ಎಲ್ಲಾ ರೀತಿಯ ವೈದ್ಯಕೀಯ ಸೌಲಭ್ಯಗಳು ಇಲ್ಲಿ ಸಿಗ್ತದೆ. ಆನಂತರ ಒಂದು ದೊಡ್ಡ ಉದ್ಯಮ, ಸುಮಾರು 150 ಮಕ್ಕಳ ಒಂದು ಇದಾದ್ರೂ 3 ಟರ್ಮಿಗೆ ಸುಮಾರು 500 ಮಕ್ಕಳು ಮೆಡಿಕಲ್ ಎಜುಕೇಶನ್ಗೆ ಇಲ್ಲಿ 750 ಮಕ್ಕಳು ಮೆಡಿಕಲ್ ಎಜುಕೇಶನ್ಗೆ ಇಲ್ಲಿ ಬರುವಂತದ್ದಾಗ್ತದೆ. PG ಕೋರ್ಸ್ಗಳು ಆರಂಭ ಆಗ್ತದೆ. ದೊಡ್ಡ ಮಟ್ಟದ ಆಸ್ಪತ್ರೆ ಇಲ್ಲಿ ನಿರ್ಮಾಣ ಆಗುವಂತದ್ದಾಗ್ತದೆ. ಮೆಡಿಕಲ್ ಕಾಲೇಜು ಯಾವತ್ತು ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು, ಅದಕ್ಕೂ ಕೂಡ ಅಪಸ್ವರಗಳು ಬರುವುದನ್ನು ನೀವೆಲ್ಲ ಕಂಡಿದ್ದೀರಿ. ಅಪಸ್ವರಗಳು ಬರುವುದು ಸಹಜ. ಅದರಲ್ಲಿ ಏನು ನಾವು ಅಪಸ್ವರ ಬಂತು ಅಂತ ಹೇಳ್ಬಿಟ್ಟು ನಾವು ಅದನ್ನು ನೊಂದಿಕೊಂಡು ನಾವು ಹಿಂದೆ ಹೋಗುವಂತಲ್ಲ. ಈ ಮೆಡಿಕಲ್ ಕಾಲೇಜ್ ಆಗ್ಬೇಕಿದ್ರೆ ತುಂಬಾ ಜನರ ಸಹಕಾರ ಇತ್ತು. ಇವತ್ತು ಕೂಡ ಎಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಯಾವುದೇ ಒಂದು ಕೆಲಸ ಮಾಡಬೇಕಿದ್ರೆ ಒಬ್ಬ ವ್ಯಕ್ತಿಯಿಂದ ಏಕಾಂಗಿಯಾಗಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸರ್ಕಾರ. ನನ್ನಂತ 240 ಜನ ಅಲ್ಲಿ ಕೇಳ್ತಾರೆ, ನನಗೆ ಮೆಡಿಕಲ್ ಕಾಲೇಜ್ ಬೇಕು, ಆಸ್ಪತ್ರೆ ಬೇಕು, ಬೇರೆ ಬೇರೆ ಬೇಡಿಕೆಗಳು ಇರ್ತದೆ. ಆದ್ರೆ ನಾನು ಶಾಸಕನಾಗುವ ಮೊದಲೇ ಚುನಾವಣಾ ಸಮಯದಲ್ಲಿ ನಾವು ಭಾಷಣ ಮಾಡಲಿಕ್ಕೆ ಹೋಗುವಾಗ ಒಂದು 5 ವಿಚಾರಗಳನ್ನು ನಾವು ಜನರಲ್ಲಿ ಮುಂದಿಡ್ತೇವೆ. ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು, ಕುಡಿಯುವ ನೀರಿನ ಏನು ತೊಂದರೆ ಇದೆ, ಪ್ರತಿ ಸಲ ಮನುಷ್ಯರಿಗೆ ಕುಡಿಯುವ ನೀರಿನ ಬೇಕು, ಅದಕ್ಕೆ ತೊಂದರೆ ಇದೆ, ಅದನ್ನು ನೀಗಿಸಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ಉದ್ಯಮಗಳು ಇಲ್ಲಿ ಬರಬೇಕು, ಪ್ರವಾಸೋದ್ಯಮವಾಗಿ ಇದನ್ನು ಕನ್ವರ್ಟ್ ಮಾಡಬೇಕು, ನಂತರ ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕು. ರಸ್ತೆ ಬರ್ತದೆ ಹೋಗ್ತದೆ, ಯಾರು MLA ಇರಲಿ ಯಾರು MLA ಇರದಿರ್ಲಿ, ರಸ್ತೆಗಳು 5 ಕೋಟಿ ಬರ್ಬೋದು, 2.5 ಕೋಟಿ ಬರ್ಬೋದು ಅಷ್ಟೇ. ಗವರ್ನರ್ ರೂಲ್ ಇದ್ರು ಒಂದಷ್ಟು ಅನುದಾನಗಳು ನಮಗೆ ಬರ್ತದೆ. ಇವತ್ತು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಒಂದು ಹೋರಾಟ ಸಮಿತಿ ಹೊರಡ್ಬೋದು. ಇಡೀ ಪುತ್ತೂರಿನ ಜನತೆ ಪಕ್ಷಾತೀತವಾಗಿ ಇವತ್ತು ಎಷ್ಟೋ ಜನ ಬಿಜೆಪಿಯ ಒಳ್ಳೆಯ ಒಳ್ಳೆಯ ಸ್ಥಾನದಲ್ಲಿದ್ದವರು, ಪದಾಧಿಕಾರಿಗಳು ನನಗೆ ಕರೆ ಮಾಡಿ ಹೇಳಿದ್ದಾರೆ, ಅಶೋಕ್ ರೈಗಳೆ ನಿಮಗೆ ಹ್ಯಾಟ್ಸ್ ಅಪ್, ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬರುವಂತದ್ದನ್ನು ನಾವು ಕನಸಿನಲ್ಲೂ ಕಾಣಲಿಲ್ಲ, ಬಂದಿದೆ ಅಲ್ವಾ.
ಒಂದು 0.0001% ಜನಗಳು ಇದರ ಬಗ್ಗೆ ಅಪಸ್ವರವನ್ನು ಎತ್ತಾರೆ. ಎತ್ತಿ ನಮಗೆ ಅದರಲ್ಲಿ ನಾವು ಅದನ್ನು ತಲೆಗೆತ್ತಿಕೊಂಡು ಅದರ ಬಗ್ಗೆ ಆಲೋಚನೆ ಮಾಡುವುದು ನಮ್ಮ ಹತ್ರ ಇಲ್ಲ. ನಮ್ದು ಒಂದೇ ಒಂದು ಎಜೆಂಡಾ. 1 ವರ್ಷ 8 ತಿಂಗಳಾಯ್ತು, ಮೆಡಿಕಲ್ ಕಾಲೇಜು ಈ ಸಲ ಬರದಿದ್ರೆ, ನಾನು ಅವತ್ತಿಂದ ಹೇಳ್ಕೊಂಡು, ಈ ಸಲ ನಮಗೆ ಬಜೆಟ್ ಅಲ್ಲಿ ಮೆಡಿಕಲ್ ಕಾಲೇಜ್ ಸಿಗದಿದ್ರೆ 3 ವರ್ಷದಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ? ಶಿಲಾನ್ಯಾಸ ಮಾತ್ರ ಮಾಡಬೇಕಷ್ಟೆ. ಇನ್ನು 3 ವರ್ಷ 2-3 ತಿಂಗಳು ನಮಗೆ ಇರುವುದರಿಂದ ಶಿಲಾನ್ಯಾಸವನ್ನು ಮಾಡಬಹುದು, ಆಸ್ಪತ್ರೆಯನ್ನು ಕಟ್ಟಬಹುದು, ಅದನ್ನು ಉದ್ಘಾಟನೆಯನ್ನು ಮಾಡಬಹುದು. ಯಾರು ನಂಜಿ ಬೀಜಗಳನ್ನು ಬಿತ್ತಾರೆ ಅವರಿಗೆ ನಮ್ಮ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಆಗುದಿಲ್ಲ. ನಾನು ಅವರಿಗೆ ಕೈ ಜೋಡಿಸಿ ಅವರಂತ ವಿನಂತಿ ಮಾಡಿಕೊಳ್ಳುವಂಥದ್ದು, ದಯಮಾಡಿ ಪುತ್ತೂರಿನ ಅಶೋಕ್ ರೈಯ ಮನೆಯನ್ನು ಅಭಿವೃದ್ಧಿ ಮಾಡುವುದಲ್ಲ ಸ್ವಾಮಿ, ಪುತ್ತೂರಿನ ಅಭಿವೃದ್ಧಿ ಆಗುದು. ಎಷ್ಟು ಜನ ಹೋರಾಟ ಸಮಿತಿಯವರು ನಮಗೆ ಸಹಕಾರ ಮಾಡಿದ್ದಾರೆ, ಎಷ್ಟು ಸಲ ನಮ್ಮ ಪಕ್ಷದ ನಮ್ಮ ಹಿರಿಯರು ನಮಗೆ ಸಹಾಯ ಮಾಡಿದ್ದಾರೆ. ಬ್ಯಾಂಗ್ಳೂರಿಗೆ ಬಂದಿದ್ದಾರೆ, ಉಪವಾಸದಲ್ಲಿ ಇದ್ದಂತವರು, ಅವ್ರು ಏನು ತಿನ್ನದೆ ರಾತ್ರಿ ಬಂದು ಆ ವಿಧಾನಸೌಧದಲ್ಲಿ ರಾತ್ರಿ ಮಧ್ಯಾಹ್ನ ಕಾದು ಕೂತು ಕುಣಿದು ಕುಪ್ಪಳಿಸುವಂತ ಕೆಲಸ ಮಾಡಿದ್ರು. ಏನಾಗ್ತದೆ ಅವ್ರಿಗೇನು ಅಡ್ವರ್ಟೈಸ್ಮೆಂಟ್ ಸಿಗ್ತದ? ಅವ್ರು ಬೇರೆ ಬೇರೆ ಅವ್ರಿಗೆ ಏನು ಸಿಗ್ತದೆ ಅವರಿಗೆ? ಈ ಪುತ್ತೂರಿನ ಅಭಿವೃದ್ಧಿಗಾಗಿ ಅವರು ಮಾಡುವಂಥದ್ದು. ನಾವು ಯಾರಿಗಾಗಿ? ಅಶೋಕ್ ರೈ ಅವರು ನನಗೇನು ಮೆಡಿಕಲ್ ಕಾಲೇಜ್ ಅಂದ್ರೆ ನನ್ನ ಮನೆಗೆ ಏನು ಉತ್ಪತ್ತಿ ತಗೊಂಡು ಹೋಗ್ತೇನೆ ಇಲ್ಲಿಂದ? ಪುತ್ತೂರಿನ ಅಭಿವೃದ್ಧಿ ಆಗ್ತದೆ. ಜೀವನದಲ್ಲಿ ಮನುಷ್ಯನು ಏನಾದ್ರೂ ಸಾಧನೆ ಮಾಡಿದ್ರೆ ಅದು ಬೆಂಚ್ ಮಾರ್ಕ್ ಅಂತ ಬೇಕಂತೆ. ನಮ್ದು ಅದೇ 5 ಬೆಂಚ್ ಮಾರ್ಕ್ಗಳು ನೋಡಿ. ಇನ್ನು 2 ದಿವಸ ಆಗ್ಲಿ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೇನೆ. ಇವರ ಜೀವಮಾನದಲ್ಲಿ ಮಾಡದಂತದ್ದು ಈಗ ನಾನು ಇಲ್ಲಿ ಹೇಳುವುದಿಲ್ಲ. ಇವರ ಜೀವಮಾನ ಮಾಡದಲ್ಲಿ ಮಾಡದಂತ ಅನುದಾನಗಳು ನಮಗೆ ಪುತ್ತೂರಿಗೆ ಬರ್ತದೆ. ಹಂತ ಹಂತವಾಗಿ ಬರುವಂತ ಇದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಇವತ್ತು ಬೇರೆ ಬೇರೆ. ಇವತ್ತು ಬಜೆಟ್ ಅಧಿವೇಶನ ಮೊನ್ನೆ 22 ತಾರೀಕಿಗೆ ಮುಟ್ಟಿದೆ. ಇವತ್ತು 22, 23 ತಾರೀಕಿಗೆ ಇವತ್ತು ಅಧಿಕಾರಿಗಳು ಬ್ಯಾಂಗ್ಳೂರಿನಿಂದ ಸರ್ಕಾರದ ಸೂಚನೆ ಮೇರೆಗೆ ಪುತ್ತೂರಿಗೆ ಬರುವಂತದ್ದಾಗಿದೆ. ಯಾರೆಲ್ಲ ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ರು, ಮೆಡಿಕಲ್ ಕಾಲೇಜು ಬರ್ತದ ಇಲ್ವಾ, ಮೆಡಿಕಲ್ ಕಾಲೇಜು ಆಗ್ತದ ಹೋಗ್ತದ ಅನ್ನುವ ವಿಚಾರಗಳು ಅವರ ಗೊಂದಲ ಸೃಷ್ಟಿಯಾಗಿತ್ತು. ನನ್ನ ಸಹೋದರರಿಗೆ, ನನ್ನ ಸಹೋದರರಿಗೆ, ಈ ಪುತ್ತೂರಿನ ಬಂಧುಗಳಿಗೆ, ಪ್ರೀತಿಯ ಬಂಧುಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಜೆಟ್ ಆದ 2 ದಿವಸದಲ್ಲಿ ಅಧಿಕಾರಿಗಳು ನಾನು ಕರೆದು ಬಂದದ್ದಲ್ಲ, ಸರ್ಕಾರದಿಂದ ಅವರಿಗೆ ಸೂಚನೆ ಮೇರೆಗೆ ಕೆಲ ಹಂತದ ಅಧಿಕಾರಿಗಳು ಇಲ್ಲಿ ಭೇಟಿ ಕೊಡುವಂತಹ ಕೆಲಸವನ್ನು ಮಾಡಿದರು. ಅಧಿಕಾರಿಗಳು ಬರುವಾಗ ನಾವೆಲ್ಲ ಇಲ್ಲಿ ಸೇರುವಂತಹ ಅವಶ್ಯಕತೆ ಇರಲಿಲ್ಲ. ಏನಿಲ್ಲ, ಅಧಿಕಾರಿಗಳು ಬಂದು ಅದನ್ನು ವೀಕ್ಷಣೆ ಮಾಡಿ ಅವ್ರು ಹೋಗ್ತಾ ಇದ್ರು. ನಾನು ಯಾಕೆ ಇಷ್ಟೊಂದು ಇದಕ್ಕೆಲ್ಲ ಈ ಹಿಂದೆ ಇದಕ್ಕೆ ಹೋರಾಟ ಮಾಡಿದವರು, ಈ ಹಿಂದೆ ಅದಕ್ಕೆ ಅದನ್ನು ಆ ಜಾಗವನ್ನು ನಿಗದಿ ಮಾಡಿದವರು, ಇದಕ್ಕೆ ಇಲ್ಲಿ ಮೆಡಿಕಲ್ ಕಾಲೇಜು ಆಗ್ಬೇಕು ಅನ್ನುವ ವಿಚಾರದಲ್ಲಿ ಯಾರು ಕಲ್ಪನೆ ಕಂಡಿದ್ದಾರೆ ಅವರನ್ನೆಲ್ಲ ಇವತ್ತು ಕರೆದದ್ದು ಯಾಕೆ ಅಂತ ಹೇಳಿದ್ರೆ, ನೀವು ಜಾಗ ನೋಡಿ ಅಂತ ಕರೆದದ್ದಲ್ಲ. ಜಾಗ ಅಧಿಕಾರಿಗಳು ಇವರು ರಿಪೋರ್ಟ್, ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಕೊಟ್ಟ ಕೂಡಲೇ ಇನ್ನು ಆರ್ಕಿಟೆಕ್ಟ್ ಟೀಮ್ ಬರ್ತದೆ. ಅವ್ರು ಏನೇನು ಕೆಲಸಗಳನ್ನು ಮಾಡಬೇಕು ಅದನ್ನು ಮುಂದಿನ ವಾರದಲ್ಲಿ ಮಾಡ್ತಾರೆ. ಆನಂತರ ಬಜೆಟಿನ ಮೊದಲು ಏನು ಬಿಡುಗಡೆ, ಬಜೆಟ್ ಹಣ ಬಿಡುಗಡೆ ಆಗ್ತದೆ. ಅದರಲ್ಲಿ ನಮಗೆ ಎಷ್ಟು ಹಣ ಬೇಕು ಅದನ್ನು ಮಂಜೂರು ಮಾಡುವಂತ ಕೆಲಸ ನಾವು ಉತ್ತೇಜನ ತಗೊಂಡು ಮುಖ್ಯಮಂತ್ರಿ ಅವರ ಹತ್ರ ಹೇಳಿ ಅದನ್ನು ನಿಗದಿ ಮಾಡುವಂತ ಕೆಲಸಕ್ಕೆ ನಾವು ಆರಂಭ ಮಾಡ್ತೀವಿ. ಅದಕ್ಕೆ ಮೊದಲು ನಾಳೆ ಯಾರು ಕೂಡ ಹೇಳಬಾರ್ದು, ಅದು 40 ಎಕರೆ ಜಾಗ ಅಲ್ಲಿ ನಿಗದಿ ಮಾಡಿದ್ರು, ಅದರಲ್ಲಿ ಆಸ್ಪತ್ರೆ ಕಟ್ಟಿದ್ದಾರೆ, ಅದು ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಎಲ್ಲ ನಮ್ಮ ಪ್ರಮುಖರು ಏನಿದ್ದಾರೆ, ವರ್ತಕರ ಸಂಘ ಇದ್ದಾರೆ, ಡಾಕ್ಟರ್ಗಳ ಅಸೋಸಿಯೇಷನ್ ಇದ್ದಾರೆ, ಸಮಿತಿಗಳಿಗೆ ಪುತ್ತೂರಿನ ಅದಕ್ಕೆ ಹೋರಾಟ ಮಾಡಿದ ಸಮಿತಿಯವರು ಇದ್ದಾರೆ. ಇವರೆಲ್ಲ ಅಭಿಪ್ರಾಯವನ್ನು ಕಳಿಸ್ಲಿಕ್ಕೆ, ಕಲೆಕ್ಟ್ ಮಾಡ್ಲಿಕ್ಕೆ, ಅಭಿಪ್ರಾಯವನ್ನು ಕೇಳಲಿಕ್ಕೆ ನಾವಿಲ್ಲಿ ಸೇರಿರುವಂತದ್ದು. ಅದಕ್ಕೆ ನಾನು ಹೇಳಿರುವಂತದ್ದು, ನಾವಿಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಇಲ್ಲ, ಜಾಗ ನೋಡ್ಲಿಕ್ಕೆ ಎಲ್ಲ ಹೋಗ್ಲಿಕ್ಕೆಲ್ಲ ನಮ್ಮ ಅಭಿಪ್ರಾಯ ಫಸ್ಟ್ ಮೆಡಿಕಲ್ ಕಾಲೇಜ್ ಆಗ್ಬೇಕಿದ್ರೆ ಮೆಡಿಕಲ್ ಹಾಸ್ಪಿಟಲ್ ಆಗ್ಬೇಕು. ಸುಮಾರು ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಗಳು ಆದ್ರೆ, 550 500 ಬೆಡ್ಡಿನ ಆಸ್ಪತ್ರೆಗಳು ಆಗಬೇಕು. ಆದ್ರೆ ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಗಳು ಇಲ್ಲಿ ಆದ್ರೆ ಮೆಡಿಕಲ್ ಕಾಲೇಜು ಮಾಡ್ಲಿಕ್ಕೆ ಏನು ತೊಂದರೆಗಳಿಲ್ಲ. ಅದು ಮೆಡಿಕಲ್ ಕಾಲೇಜು, ಅದರ ನಂತರ ನಾವು ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಮತ್ತೆ ಬಿಲ್ಡಿಂಗ್ ಮಾತ್ರ ನಮಗೆ ಬೇಕಾಗಿರುವಂತದ್ದು. ಒಮ್ಮೆ ಆಸ್ಪತ್ರೆಯನ್ನು ಸೆಟ್ ಮಾಡಬೇಕು. ನಮ್ಮ ಕನಸು ಇರುವುದು ನಮಗೆ ದೊಡ್ಡ ರೀತಿಯ ಆಸ್ಪತ್ರೆ ಬರಬೇಕು, ಇಲ್ಲಿ ಮೆಡಿಕಲ್ ಕಾಲೇಜು ಆಗಬೇಕು, ಆಯುರ್ವೇದಿಕ್ ಕಾಲೇಜುಗಳು ಆಗಬೇಕು, ಇದು ದೊಡ್ಡ ಮೆಡಿಕಲ್ ಹಬ್ ಆಗಬೇಕು. ಸುಮಾರು 20 ಎಕರೆ ಜಾಗ ನಮಗೆ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಬೇಕು. ನಮ್ಮ ಹತ್ರ 40 ಎಕರೆ ಜಾಗ ಇದೆ. ಮುಂದಿನ ದಿವಸಗಳಲ್ಲಿ ಮನಸ್ಸು ಮಾಡಿದ್ರೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಮಾಡುವಂತಹ ಕೆಲಸಗಳನ್ನು ನಾವು ಮಾಡಬಹುದು. ಹಂತ ಹಂತವಾಗಿ ಪುತ್ತೂರಿನ ಇತಿಹಾಸದ ಪುಟಗಳಲ್ಲಿ ಬರೆಯುವಂತಹ ಕೆಲಸಗಳು ಆಗ್ಬೇಕು ಅಂತ ನಮ್ಮ ಕನಸು ಇತ್ತು. ಅದಕ್ಕಾಗಿ ಇವತ್ತು ನಮ್ಮ ಒಬ್ಬೊಬ್ಬರೇ, ಇವತ್ತು ವರ್ತಕ ಸಂಘದವರು ಇರ್ಬೋದು, ಮೆಡಿಕಲ್ ಅಸೋಸಿಯೇಷನ್ ಇರ್ಬೋದು, ಇಲ್ಲಿಗೆ ಹೋರಾಟ ಮಾಡಿದವರು ಇರ್ಬೋದು, ಈ ಭಾಗದ ಗ್ರಾಮ ಪಂಚಾಯತಿನ ಅಧ್ಯಕ್ಷರನ್ನು ಕರೆದಿದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಯಾರಿದ್ದಾರೆ ಅವರನ್ನೆಲ್ಲ ಅವರ ಅಭಿಪ್ರಾಯ ಪಡೀಲಿಕ್ಕೆ ನಾವು ಕನಿಷ್ಠ 3ರಿಂದ 4 ನಿಮಿಷ ಸಮಯವನ್ನು ಕೊಡ್ತೇವೆ. ಅವರು ಇಲ್ಲಿ ಬಂದು ನಿಮ್ಮ ಅಭಿಪ್ರಾಯಗಳನ್ನು ಹೇಳಬೇಕು. ನಾವು ಅದಕ್ಕೆ ಮೊದಲು ನಿಮ್ಗೆ ವಿವರವಾಗಿ ಹೇಳ್ತೇವೆ. ಈ ಭಾಗದಲ್ಲಿ ಕಾಣುವಂತದ್ದು ಈ ಜಾಗ ಪ್ರದೇಶ ಏನು ಕಾಣ್ತದೆ, ಇಲ್ಲಿ 40 ಎಕರೆ ಜಾಗ ಇದೆ. ಇದಕ್ಕೆ ಈ ಕಡೆ ಪುತ್ತೂರು ಉಪ್ಪಿನಂಗಡಿ ರಸ್ತೆ ಸೇಡಿಯಾಪಿನಿಂದ ಬರಬಹುದು, ಇನ್ನು ಆ ಕಡೆಯಿಂದ ಕೂಡ ಬನ್ನೂರು RTO ಕಡೆಯಿಂದ ಬರಬಹುದು. ಅದರ ಬಗ್ಗೆ ಇದರ ಪಕ್ಕದ ಜಾಗ ಯಾರಿದ್ದಾರೆ ಅವರು ಫಸ್ಟ್ಗೆ ವಿವರಣೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಆನಂತರ ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ತೇವೆ. ಮಾಸ್ಟರ್ ಪ್ಲಾನ್ ಅನ್ನು ಮಾಡಿದ ನಂತರ ಇದನ್ನು ಲೆವೆಲಿಂಗ್ ಮಾಡುವಂತ ಕೆಲಸವನ್ನು ಮಾಡಿ ಹಂತ ಹಂತವಾಗಿ ಈ ವರ್ಷದ ಬಜೆಟಿನಲ್ಲಿ ನಾವು ಇಲ್ಲಿ ಸುಮಾರು ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಯನ್ನು ಇಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡುವಂತಹ ಕೆಲಸವನ್ನು ಶಿಲಾನ್ಯಾಸ ಮಾಡುವ ಮುಖಾಂತರ ಮುಖ್ಯಮಂತ್ರಿಯವರನ್ನು ಕರೆದು ಶಿಲಾನ್ಯಾಸವನ್ನು ಮಾಡಿ ಇಲ್ಲಿ ಮೆಡಿಕಲ್ ಆಸ್ಪತ್ರೆ 300 ಬೆಡ್ಡಿನ ಆಸ್ಪತ್ರೆಗೆ ಎಲ್ಲ DPR ಅನ್ನು ಮಾಡುವಂತ ಕೆಲಸವನ್ನು ಮಾಡಿ ಕಾಮಗಾರಿಯನ್ನು ಆರಂಭ ಮಾಡ್ತೀವಿ. ಆ ನಂತರ ಮೆಡಿಕಲ್ ಕಾಲೇಜನ್ನು ಮಾಡುವಂತ ಕೆಲಸಕ್ಕೆ ಮಾಡ್ತೀವಿ. ಕ್ವಾರ್ಟರ್ಸ್ ಆಗಿದೆ. ಇಲ್ಲಿಂದ ಬಹುಶಃ 1.5 ಕಿಲೋಮೀಟರ್ ಪಕ್ಕದಲ್ಲಿ ಕೋರ್ಟ್ ಕೂಡ ಇಲ್ಲಿ ಶಿಫ್ಟ್ ಆಗಿದೆ. ಈ ಕಡೆ ಬನ್ನೂರಲ್ಲಿ ನಾವು KMF ಗೆ 15 ಎಕರೆ ಜಾಗವನ್ನು ಕೊಟ್ಟಿದೆ. ಇಂಡಸ್ಟ್ರಿ ಇಲ್ಲಿ ಆಗುವಂತದ್ದಾಗ್ತದೆ. ಇನ್ನೊಂದು ಅದರ ಪಕ್ಕದಲ್ಲಿ ನಾವು ಈಗ ಸುಮಾರು 300 ಕೋಟಿ ವೆಚ್ಚ ಇನ್ವೆಸ್ಟ್ ಮಾಡಿ ಒಬ್ಬರು ಉದ್ಯಮಿ ಬಂದಿದ್ದಾರೆ. ಅವರು 300 ಕೋಟಿ ಉದ್ಯಮ ಹೂಡಿಕೆ ಮಾಡಿ ಸುಮಾರು 1500 ಜನರಿಗೆ ಉದ್ಯೋಗವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ನಾವು 25 ಎಕರೆ ಜಾಗವನ್ನು ನಾವು ರಿಸರ್ವ್ ಮಾಡುವಂತ ಕೆಲಸ ಇದು ರಸ್ತೆಯ ಆ ಬದಿಗೆ ಆಗ್ತದೆ. ಒಟ್ಟು ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ 4 ಲೈನ್ಗೆ ಈಗ ಆಲ್ರೆಡಿ ಹಣ ಮಂಜೂರಾಗಿದೆ, ಕಾಮಗಾರಿ ನಡೀತಾ ಇದೆ. ಬರುವವರಿಗೆ ಎಲ್ಲಾ ಕಡೆಯಿಂದ ಆಕ್ಸೆಸ್ ಮಾಡುವಂತ ಕೆಲಸಗಳಾಗ್ತದೆ. ನಾನು ಅಧಿಕಾರಿಗಳಿಗೂ ಕೂಡ ಹೇಳುವಂತದ್ದು, ಎಲ್ಲಿಂದ ಬನ್ನೂರು ಈ ಕಡೆಯಿಂದ ಬರ್ತದೆ ಅಲ್ಲಿಯೂ ಕೂಡ ನೀವು ಮಿನಿಮಮ್ 40 ಫೀಟಿನ ರಸ್ತೆಯನ್ನು ಜೋಡಣೆ ಮಾಡ್ಕೋಬೇಕು. ಈ ಕಡೆ ಬರುವಂತ ಇದನ್ನು ಕೂಡ 40 ಫೀಟ್ ರಸ್ತೆಗೆ ಪ್ರೊವಿಷನ್ ಅನ್ನು ಇಟ್ಕೋಬೇಕು. ಆ ನಂತರ ಎರಡು ಕಡೆಯಿಂದ ಆಕ್ಸೆಸ್ ಎಂಟ್ರಿ, ಬೇರೆ ಕಡೆಯಿಂದ ಯಾವ್ದಾದ್ರು ಅದಕ್ಕೆ ಕನೆಕ್ಟ್ ಆಗುವ ರಸ್ತೆಗಳಿದ್ರೆ ಅದಕ್ಕೂ ಕೂಡ ಇಡಬೇಕು. ಮಾಸ್ಟರ್ ಪ್ಲಾನ್ ಮಾಡುವಾಗ ಮುಂದಿನ ದಿವಸಗಳಲ್ಲಿ ಹಾಸ್ಟೆಲ್ಸ್ ಮಾಡ್ಲಿಕ್ಕೆ, ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ, ಆನಂತರ ಆ 15-20 ಎಕರೆಯಲ್ಲಿ ಮಾತ್ರ ಮಾಸ್ಟರ್ ಪ್ಲಾನ್ ಅನ್ನು ಕೂಡಿಸಬೇಕು. ಆನಂತರ ಇರುವಂತದ್ದು ನಾವು ಹೆಚ್ಚುವರಿ ಆಗಿರುವಂತಹ 15-20 ಎಕರೆಯಲ್ಲಿ ನಾವು ಇನ್ನು ಏನು ವೈದ್ಯಕೀಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಏನಾದ್ರೂ ಅದಕ್ಕೆ ಸಂಬಂಧ ನರ್ಸಿಂಗ್ ಕಾಲೇಜುಗಳು, ಆಯುರ್ವೇದ ಮೆಡಿಕಲ್ ಕಾಲೇಜುಗಳು, ಇದಕ್ಕೆಲ್ಲ ಬೇಕಾಗುವಂತ ಜಾಗಗಳು ನಿಗದಿ ಮಾಡಿದ್ರೆ, ಇನ್ನು ಮೆಡಿಕಲ್ ಹಬ್ ಆ ಕಡೆಯಿಂದ ಪಶು ವೈದ್ಯಕೀಯ ಕಾಲೇಜು ಮಾಡಿದ್ರೆ ಅಲ್ಲಿ ಎನಿಮಲ್ ಹಬ್ ಆದ್ರೆ, ಈ ಕಡೆಯಿಂದ ಮೆಡಿಕಲ್ ಹಬ್ ಅನ್ನು ಆರೋಗ್ಯದ ಬಗ್ಗೆ ಕೊಡುವಂತ ಕೆಲಸವನ್ನು ಮಾಡಿದ್ರೆ ಅಲ್ಲಿ ಕೂಡ ನಾವೀಗ ಬೇರೆ ಬೇರೆ ಕೊಯ್ಲದಲ್ಲಿ ಇವತ್ತು ಪಶು ವೈದ್ಯಕೀಯ ಕಾಲೇಜಿಗೆ 24 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅಲ್ಲಿ ಕೂಡ ಇವು ಈ ಅಕಾಡೆಮಿಕ್ ಇಯರ್ಗೆ ಅಲ್ಲಿ ಆರಂಭ ಆಗ್ತದೆ. ಈಗಲೇ ಮೊನ್ನೆನೆ ಆಗ್ಬೇಕಿತ್ತು, ಅದು ಒಂದು ರಿಸರ್ವೇಶನ್ ಬಂದದ್ರಿಂದ ನಾವು ಎಂಪ್ಲಾಯ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಒಂದು ಹೊಸ ಕಾನೂನು ಬಂದದ್ರಿಂದ ರಿಸರ್ವೇಶನ್ ಇಂದ ಅದು ಕ್ಲಾರಿಟಿ ಆಗದೆ ಅಲ್ಲಿ ಅವ್ರ ಎಂಪ್ಲಾಯೀಸ್ ಅನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಅದಾದ ಕೂಡಲೇ ಅದನ್ನು ಕೂಡ ಮಾಡುವಂತ ಕೆಲಸ ಆಗ್ತದೆ. ಅಲ್ಲಿ ಮತ್ತೆ ಬೇರೆ ಇನ್ನಷ್ಟು ಬೇಡಿಕೆಗಳು ಬಂದಿದೆ. 100 ಎಕರೆ ಜಾಗವನ್ನು KMF ಗೆ ಕೊಡುವಂತ ಕೆಲಸವನ್ನು ಅಲ್ಲಿ ಮಾಡ್ತೇವೆ. ಅವರು ಫೀಡ್ ಫ್ಯಾಕ್ಟರಿ, ಆನಂತರ ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟಂತ ಹೊಸ ರೀತಿಯ ಹಸುವಿನ ತಳಿಯನ್ನು ಮಾಡುವಂಥದ್ದು, ಆನಂತರ ಹಸುವಿಗೆ ಬೇಕಾಗುವಂತ ಏನು ಮೇವು ಬರ್ತದೆ ಅದನ್ನು ಬೆಳೆಸುವಂಥದ್ದು, ಪೌಲ್ಟ್ರಿ ಫುಡ್ ಅವ್ರು ಮಾಡುವಂಥದ್ದು, ಅದನ್ನೆಲ್ಲ ಮಾಡ್ಲಿಕ್ಕೆ ಈಗ ಏನು 100 ಎಕರೆ ಜಾಗ ಅದನ್ನು ಕೊಡುವಂತ ಕೆಲಸವನ್ನು ಮಾಡಿ ಉದ್ಯಮ ಜೊತೆಗೆ ಆರೋಗ್ಯ ಇದನ್ನೆಲ್ಲ ಪುತ್ತೂರಿನಲ್ಲಿ ಕಲ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ತಾವು ದಯಮಾಡಿ ಆದಷ್ಟು ಬೇಗ ತಮ್ಮ ತಮ್ಮ ಮಾಹಿತಿಗಳನ್ನು, ತಮ್ಮ ತಮ್ಮ ಯಾರು ಆಸಕ್ತರಿದ್ರೆ ತಮ್ಮ ಮಾಹಿತಿಗಳನ್ನು ಹೇಳ್ಬೋದು. ನಮ್ಮ ಎರಡೇ ಇಲ್ಲಿ ಎಜೆಂಡಾ ಇರುವಂತದ್ದು ಆಸ್ಪತ್ರೆ, ವೈದ್ಯಕೀಯ ಕಾಲೇಜು ಮಾಡುವಂತ ಜಾಗ ನಿಗದಿ ಮಾಡುವಂಥದ್ದು, ಮತ್ತೆ ಅದಕ್ಕೆ ಇರುವಂತಹ ಸಾಧಕ ಬಾಧಕಗಳ ಬಗ್ಗೆ ವಿವರವನ್ನು ಕೊಡುವಂಥದ್ದು ನೀವು ಕೊಡಬೇಕು ಅಂತ ವಿನಂತಿ ಮಾಡುತ್ತಾ ಬಂದವರಿಗೆಲ್ಲ ಇನ್ನೊಮ್ಮೆ.